ನಮಸ್ಕಾರ ಸ್ನೇಹಿತರೆ, ಈ ವಿಷಯ ನಿಮಗೆ ಕಾಮಿಡಿಯಾಗಿ ಅನ್ಸಬಹುದು, ಆದರೆ ಇದು 10 ವರ್ಷದ ಹಿಂದೆ ನಡೆದಿರೋ ಒಂದು ಘಟನೆ. ಹೇಗೆ ಜನರು ನಿಮ್ಮನ್ನ ಶಬ್ದಕೋಶದಲ್ಲಿ ಸಿಲುಕಿಸುತ್ತಾರೆ ಅಂತ. ಒಮ್ಮೆ ನಮ್ಮ ಬಾಸ್ ಆದವನು, ನಾನು ಆಡಿಟ್ ಫರ್ಮ್ನಲ್ಲಿ ವರ್ಕ್ ಮಾಡ್ತಾ ಇರುವಾಗ ಒಂದು ಬ್ಯಾಗನ್ನ ನನಗೆ ಗಿಫ್ಟ್ ಆಗಿ ಕೊಡಲು ಬಂದರು. ಅಂದರೆ ಅದನ್ನ ತುಂಬಾ ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಕೊಟ್ಟಿದ್ರು. ಅದನ್ನ ಓಪನ್ ಮಾಡಿ ನೋಡಿದಾಗ ನಾನು ಒಂದು ಎಕ್ಸ್ಪ್ರೆಷನ್ ಅನ್ನ ಕೊಟ್ಟೆ. ನನಗೆ ಅದು ಆ ಕ್ಷಣದಲ್ಲಿ ಅನಿಸ್ತು, ಇದು ಹೊಸದಲ್ಲ, ಹಳೇದು ಅಂತ. ಆಗ ಅವರು ಒಂದು ಮಾತನ್ನ ಹೇಳಿದ್ರು. ಅದೇನಂದ್ರೆ, ಇದನ್ನ ಖರೀದಿ ಮಾಡಬೇಕಾದ್ರೆ ನಾನು ಹೊಸದನ್ನೇ ಖರೀದಿ ಮಾಡಿದ್ದೆ ಅಂತ. ಆಗ ನಾನು ಇನ್ನೊಂದು ಪ್ರಶ್ನೆನ ಕೇಳಿದೆ, ಸರ್, ಯಾರಾದ್ರೂ ಬ್ಯಾಗ್ನಂತ ವಸ್ತುವನ್ನ ಹಳೇದನ್ನ ಖರೀದಿ ಮಾಡ್ತಾರ ಅಂತ. ಆಗ ನಕ್ಕಿ ಆ ಬ್ಯಾಗನ್ನ ನನಗೆ ಕೊಡಲು ಬಂದ್ರು. ಇಲ್ಲಿ ಅರ್ಥ ಮಾಡಿಕೊಳ್ಳಿ, ಹೇಗೆ ಮನುಷ್ಯರು ನಿಮ್ಮನ್ನ ಮ್ಯಾನಿಪುಲೇಟ್ ಮಾಡಿ ತಮ್ಮ ಕೆಲಸವನ್ನ ಸಾಧಿಸಿಕೊಂಡು ಆ ಕೆಲಸದಿಂದನೇ ನಿಮ್ಗೆ ಏನೋ ಒಂದು ಋಣದಲ್ಲಿ ಇಟ್ಟಿದ್ದಾರೆ ಅಂತ ಅನ್ನಿಸುವ ರೀತಿಯಲ್ಲಿ ಮಾಡಿ ತಮ್ಮ ಕೆಲಸವನ್ನ ಹೇಗೆ ಸಾಧಿಸ್ಕೊಳ್ತಾರೆ ಅನ್ನುವುದನ್ನ ಇಲ್ಲಿ ಅರ್ಥ ಮಾಡಿಕೊಳ್ಳಿ. ಅದಕ್ಕಾಗಿಯೇ ಮನುಷ್ಯನ ಉದ್ದೇಶಗಳನ್ನ ಅರ್ಥ ಮಾಡಿಕೊಳ್ಳುವುದು ಮತ್ತು ಅವನು ಬಳಸುವ ಶಬ್ದಕೋಶಗಳನ್ನ ಅರ್ಥ ಮಾಡಿಕೊಳ್ಳೋದು ತುಂಬಾ ಪ್ರಮುಖವಾಗಿರುತ್ತದೆ. ಈ ವಿಷಯ ನಿಮಗೆ ಇಂಪಾರ್ಟೆಂಟ್ ಅಂತ ಅನ್ಸಿದ್ರೆ ಎಲ್ಲರೊಡನೆ ಇದನ್ನ ಶೇರ್ ಮಾಡಿ. ಧನ್ಯವಾದಗಳೊಂದಿಗೆ ಶುಭ.